ತಕ್ಕಂಥ ಇವತ್ತು ನಮ್ಮ ಮುಳುಬಾಗಿಲಿನ ದೇವರು ಬಾಗಿಲಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಗಟ್ಟು ವೆಂಕಟೋಣ ಸ್ವಾಮಿ ರಥೋತ್ಸವವನ್ನು ಪ್ರತಿ ವರ್ಷ ಕೂಡ ಭಾರ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ವಿ ಬಹುಶಃ ಕಳೆದ ವರ್ಷ ಎಂ ಪಿ ಎಲೆಕ್ಷನ್ ಇದರಿಂದ ಕೋಡ್ ಆಫ್ ಕನೆಕ್ಟ್ ಇದು ಬರೋಕ್ಕಾಗಲಿಲ್ಲ ಬಹುಶಃ ನಾನು ಎಲ್ ಆದಮೇಲೆ ಫಸ್ಟ್ ಟೈಮು ಒಂದು ರಥಕ್ಕೊಂದು ಪೂಜೆ ಮಾಡಿ ದೇವರಿಗೊಂದು ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ವಿ ಈಗಾಗಲೇ ಕೋಲಾರ ಶಾಸಕರು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದರು ನಾನು ಮತ್ತು ನಮ್ಮೆಲ್ಲ ನಾಯಕರು ಬಂದು ದೇವ್ರ ದರ್ಶನ ಪಡೆದು ಇವತ್ತು ಯಥೇಚ್ಛವಾಗಿ ಏನು ಬಿಸಿಲು ತಾಪ ಹೆಚ್ಚಾಗ್ತಾ ಇದೆ ಮಳೆ ಬಂದು ಕಡಿಮೆ ಆಗಲಿ ಅಂತ ದೇವ್ರ ಹತ್ರ ಬೆಳ್ಕೊಂಡು ಇವತ್ತೇನು ಮಾವು ಚಿಗುರು ಹೊಡೆದಿದೆ ಎಲ್ಲ ರೈತರು ಕೂಡ ಮಾವನೊಂದು ಮ್ಯಾಂಗೋ ಒಳ್ಳೆಯ ರೀತಿ ಬೆಳಿಲಿ ಅಂತ ದೇವ್ರನ್ನ ಕೇಳಿಕೊಂಡು ಈ ಭಾಗದಲ್ಲಿ ಕೇಳ್ಕೊಡ್ತಕ್ಕಂಥ ದೇವರು ನಮ್ಮ ಮುಳುಭಾಗಲಿಗೆ ಈ ಒಂದು ಭಾಗದ ದೇವರು ಬಂದುಬಿಟ್ಟು ನಮಗೆ ಏನು ದೇವ್ರ ಬಾಗಿಲು ಅಂತ ಕರಿತೀವಿ ಬಹುಶಃ ಇಲ್ಲಿಂದ ಎಲ್ಲವನ್ನೂ ಸ್ಟಾರ್ಟ್ ಆಗ್ತವೆ ಸೊ ಅದರಿಂದ ಒಂದು ನಮ್ಮ ಸುದ್ದಿ ನಮ್ಮೊಂದು ಸು ಒಂದು ಒಂದು ಅಂತ ಹೇಳ್ಬೋದು ಅದಕ್ಕೆ ನಾವೆಲ್ಲ ಬಂದು ಗಟ್ಟು ಎಂಟ್ರೋಷ ರಥೋಸ್ಥವನ್ನು ಮುಗಿಸ್ಕೊಂಡು ಇಲ್ಲಿಂದ ದೇವ್ರನ್ನ ಕೇಳ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ವಿ ಹಾಂ ಬಗ್ಗೆ ಸೊ ಈಗಾಗಲೇ ನನ್ನ ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ನನ್ನ ಐದು ಗಂಟೆಯಲ್ಲಿ ಕರೆದು ಎಲ್ಲರನ್ನು ಮೀಟಿಂಗ್ ಮಾಡಿದ್ದಾರೆ ನಾನು ಕಾನ್ಫರೆನ್ಸ್ ಕಾಲ್ ತಗೊಂಡಿದ್ರು ನಾನು ಇಲ್ಲೇ ಇದ್ದೆ ಬಾಬು ಜಗಜೀವನ್ ರಾವ್ ಇದರಿಂದ ನಾನು ವಿಡಿಯೋ ಕಾಲ್ ಕಾನ್ಫರೆನ್ಸ್ ತಗೊಂಡಿದ್ರು ಈಗಾಗಲೇ ಬರ್ತಕ್ಕಂಥ ಮುಂದಿನ ದಿವಸಗಳಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಸುಮಾರು ಹತ್ತಿಪ್ಪತ್ತು ಸಾವಿರ ಜನ ಬೃಹತ್ ಒಂದು ಪ ಒಂದು ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಸರ್ಕಾರ ವಿರುದ್ಧ ಅಂತ ಕೈಗೊಂಡಿದ್ದಾರೆ ನಾಳೆ ತೀರ್ಮಾನ ಆಗುತ್ತೆ ಅದರಿಂದ ಏನಿವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ ಜನ ಬೆಲೆ ಇವತ್ತು ನಮಗೆ ಸಂಪಾದನೆ ಕಡಿಮೆ ಆಗ್ತಾಯಿದೆ ಇವತ್ತು ಮ್ಯಾಂಗೋ ಏನೇ ಒಬ್ಬ ಬೆಳೆ ರೈತ ಕೈ ಸಿಗ್ತಾಯಿಲ್ಲ ಈ ಸಂದರ್ಭದಲ್ಲಿ ಬೆಲೆಗಳು ನೈಟು ನೈಟು ಏರಿಕೆ ಆಗ್ತಾರೆ ನೋಡಿ ಎಲ್ಲ ಒಂದು ಕಡೆ ನೋಡಿದ್ರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊರತಾಯಿದೆ ಅಂತ ನಮಗೆ ಡೌಟ್ ಆಗ್ತಿದೆ ಈಗಾಗಲೇ ನಮ್ಮ ಕೋಲಾರ ಶಾಸಕರು ಅವಾಗಲೇ ಹೇಳಿದ್ರು ಜಾಸ್ತಿ ಅಭಿವೃದ್ಧಿ ಬಗ್ಗೆ ಕೂಗಾಡ್ತಾರೆ ನಮ್ಮ ಶಾಸಕರು ಅಂತೇಳಿ ಇವತ್ತು ನನ್ನ ನೋವು ನನ್ನ ಪರಿಸ್ಥಿತಿ ಹಂಗಿದೆ ಕೂಗಾಡ್ದಿದ್ರೆ ಇವತ್ತು ನನ್ನ ಅಭಿವೃದ್ಧಿ ಇಲ್ಲ ಇವತ್ತು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಕೂಗಾಡಿದ್ದಕ್ಕೆ ಎಲ್ಲೋ ಒಂದು ಕಡೆ ಅಷ್ಟು ಇಷ್ಟು ಅಭಿವೃದ್ಧಿ ಆಗ್ತಾಯಿದೆ ಸೊ ಅದರಿಂದ ಈ ಬೆಲೆ ಏರಿಕೆಯಿಂದ ದೇಶ ಭವಿಷ್ಯ ಒಬ್ಬ ಶಾಸಕನಾಗಲ್ಲದೆ ಒಬ್ಬ ಉದ್ದಿಮೆ ಕೂಡ ತತ್ತರಿಸೋಗಿದ್ದೀನಿ ಆದಷ್ಟು ಬೇರೆ ಸರ್ಕಾರ ಅದು ಗಮನ ತಗೊಂಡು ಕಡಿಮೆ ಮಾಡ್ತಾ ಒಂದು ಭರವಸೆಯಿಂದ ನಾನು ಹೋಗ್ತಾ ಇದ್ದೀನಿ ಇಲ್ಲ ನಾನೇನು ಈ ಲೋಕಾಯುಕ್ತರ ಬಗ್ಗೆ ಮಾತಾಡ್ತಕ್ಕಂಥ ನನಗೇನಿಲ್ಲ ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ ಬಟ್ ಇರ್ಬೋದು ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದಕ್ಕೂ ಉತ್ತರ ಕೊಡೋಕೆ ರೆಡಿ ಇರಬೇಕು ಅನ್ಸುತ್ತೆ ಕೆಲವರು ಇದ್ದಾರೆ ಇಲ್ಲ ಅಂತ ಹೇಳ್ತಾಳೆ ಅದಕ್ಕೆ ಲೋಕಾಯುಕ್ತ ಯಾವಾಗ ಬಂದರೂ ಗೊತ್ತಿಲ್ಲ ಹಿಂದುಗಡೆ ಯಾವುದೇ ಕ್ಯಾಮ್ರಾಗಲ್ಲಿ ಯಾವಾಗ ಬಂದರೂ ಅಂತ ಗೊತ್ತಿಲ್ಲ ಗೊತ್ತಿಲ್ಲ ಕ್ಯಾಮ್ರಾಗ್ಲಿ ಗೊತ್ತಿಲ್ಲ ಆಗ್ತಲ್ವಾ ಸೊ ಅದರಿಂದ ಅವರು ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ ನನ್ನ ಗಮನಕ್ಕೂ ಬಂದಿದೆ ಈಗಾಗಲೇ ಮಂಗಳೂರು ನಾಳೆ ಸಾಯಂಕಾಲ ಮೂರು ಗಂಟೆಗೆ ನಮ್ಮ ಮೀಟಿಂಗ್ ಕರೆದಿದ್ದೀನಿ ಯಾವ ಬಗ್ಗೆ ಮಾತಾಡಿದರೆ ಮೀಟಿಂಗ್ ಕರೆದು ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಲಿಕ್ಕೆ ಮುಂದಿನ ಕ್ರಮ ಕೈಗೊಳ್ಳೋಕ್ಕೆ ನಾನು ಕೈ ಮಾಡ್ತೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ